ಸಾಧನೆ ಪರಮಪದ, ಸಾಧನೆ ಪರಮಸುಧಾ, ವಿನಯವೇ ಸಾಧನೆಗೆ ಶ್ರೀಕಾರ, ತಪವೇ ಸಾಧನೆಯ ಓಂಕಾರ, ಅಣುವಲಿ ಅಣುವೆಂಬ ಅರಿವೇ ಆನಂದ. ಗರಿ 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 ಗ ಸರಿ ಸರಿ ನಿ ಸರಿ ಸರಿ ಮರಿ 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 ಸರಿ ಸರಿ ಮ ಸಾಧನೆ ಪರಮಪದ ಪರಮಪದ ಪರಮಸುಧಾ. ಜ್ಞಾನದ ಬೆಳಕೆ, ಆನಂದ ಬೆಳಕೆ, ಪ್ರಣತೆಯಿಂದ ಪ್ರಣತೆಯಂತೆ ಪಯಣಿಸುತ್ತ ಸಚ್ಚಿ ಕಮಲದಲ್ಲಿ ಸಾಕ್ಷಾತ್ ಪರಶಿವ ಪಾರ್ವತಿ ಪದಯುಗಳ ಸುರ ಸ್ವರ ಸಂಗತಿ ಲಯ ಛಂದೋನ್ಮತಿ ಧೀಂ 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 ಹಿಡಿಹಿಡಿತ ಅನುರಣಿತ ಅನವರತ ಅಣುವಲಿ ಅಣುವೆಂಬ ಅರಿವೇ ಆನಂದ. ಗರಿ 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 ಗ ಸರಿ ಸರಿ ನಿ ಸರಿ ಸರಿ ಮರಿ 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 ಪ. ಸುರಗಂಗಾ ಜಲತರಂಗ, ಸುರಗಂಗಾ ಜಲತರಂಗ, ನವಮಧುಲಾಸ್ಯ ಭಾವ ಭಾಷ್ಯ ಗಗನವು ಸಂವಹಿಸಿ. ಧನ್ಯೋಸ್ಮಿ ಧನ್ಯೋಸ್ಮಿ ಧರಣಿ ರೋಧೋ ಧರಾಂಬರದಿ, ಧನ್ಯೋಸ್ಮಿ ಧರಣಿ ದೇವಿ ಸುರವರಧಾರ ಅವ್ಯಂಜನದಿ, ಜೀವಾದಿ ಜಲಚರಾದಿ ಭೂಚರ ಖೇಚರ ನಿಗಮಾಗಮನದಿ, ಭಾವಾದಿ ಭವ ವಿಭಾವ ಶರಣಾಗತಿಯತಿ ಋತು ಸಂಭ್ರಮದಿ, ಬಿಂದುವಲಿ ಬಿಂದುವೆಂಬ ಅರಿವೇ ಆನಂದ. ಗರಿ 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 ಗ ಸರಿ ಸರಿ ನಿ ಸರಿ ಸರಿ ಮರಿ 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 ಸರಿ ಧನಿ ಪ ಸಾಧನೆ ಪರಮಪದ ಪರಮಪದ ಪರಮಸುಧಾ.
ಇಪ್ಪತ್ತೆರಡನೇ ಇಸ್ವಿಯಲ್ಲಿ ಕರ್ನಾಟಕ ರಾಜ್ಯ ಯುವ ಸಂಘಗಳ ಒಕ್ಕೂಟ ವತಿಯಿಂದ ನಡೆಯುವ ರಾಜ್ಯ ಮಟ್ಟದ ಸ್ವಾಮಿ ವಿವೇಕಾನಂದ ಸದ್ಭಾವನಾ ಪ್ರಶಸ್ತಿಗೆ ಕೂಡ ಭಾಜನರಾದಂಥವರು. ಅಂಥ ಸಮಾಜಮುಖಿ ಕೆಲಸ, ಅವ್ರ ವೃತ್ತಿಯಲ್ಲಿ ಲಾಯರ್ ಆಗಿದ್ರೂ ಎಲ್ಲ ಸಾಮಾಜಿಕ ಕೆಲಸಗಳಿಗೆ ಸಾಕಷ್ಟು ಅವಕಾಶಗಳನ್ನು ಕಲ್ಪಿಸಿಕೊಡ್ತಾ ಇದ್ದಾರೆ. ಅಂಥ ಮಹನೀಯರನ್ನ ಈ ವೇದಿಕೆ ಪರವಾಗಿ ಜೋರಾಗಿ ಚಪ್ಪಾಳೆ ತಟ್ಟುವುದರೊಂದಿಗೆ ನಾವು ಸ್ವಾಗತ.
ಕೋರೋಣ. ಅದರ ಜೊತೆಗೆ ನಮ್ಮೊಂದಿಗೆ ಯಾಕಂತಂದ್ರೆ ನೆಹರು ಯುವ ಕೇಂದ್ರದಲ್ಲಿ ಕಾರ್ಯಕರ್ತರಾಗಿ ಸೇವೆಯನ್ನು ಮಾಡಿ ಬಹಳಷ್ಟು ಇವತ್ತು ಅದ್ಭುತ ಜೀವಿಗಳಾಗಿ ಆಧ್ಯಾತ್ಮ ಲೋಕದಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಪ್ರವಚನಾಮೃತವನ್ನ ಉಣಬಡಿಸುತ್ತಿರುವ ನಮ್ಮ ಜಗದ್ಗುರು ರೇಣುಕಾಚಾರ್ಯ ಪೀಠದ ಶಿವಲಿಂಗ ಆಶ್ರಮ ನಾಗನೂರಿದರ ಪೀಠಾಧ್ಯಕ್ಷರಾಗಿರ್ತಕ್ಕಂಥ ಕಾವ್ಯಶ್ರೀ ಅಮ್ಮನವರಿಗೂ ಕೂಡ ನಾವು ಜೋರಾಗಿ ಚಪ್ಪಾಳೆ ತಟ್ಟುವುದರೊಂದಿಗೆ ಸ್ವಾಗತವನ್ನು ಕೋರೋಣ. ಅದರ ಜೊತೆಗೆ ನಮ್ಮ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳು ಇವತ್ತಿನ ಸಮಾಜ ಸೇವಾ ರತ್ನ ಪ್ರಶಸ್ತಿಗೆ ಭಾಜನರಾದಂಥವ್ರು. ಯಾಕಪ್ಪ ಅಂತ ಕೇಳಿದ್ರೆ ಜೋಸಿಫ್ ಸರ್, ನಮ್ಮ ಆರ್ ಡಿ ಎಸ್ ಸಂಸ್ಥೆಯ ಪ್ರಾಚಾರ್ಯರವರು ದಾನೋತ್ಸವ ಕಾರ್ಯಕ್ರಮ ಅಂತ ನೋಡ್ರಿ. ಸಾಮಾಜಿಕ ಸೇವೆ ಮಾಡಲಿಕ್ಕೆ ರೊಕ್ಕ ರೂಪಾಯಿ ಏನು ಬೇಕಾ ಅಂತ ಏನಿಲ್ಲ, ಮನಸ್ಸು ಬೇಕಷ್ಟೇ. ಸ್ವಾಮಿ ವಿವೇಕಾನಂದರು ಏನು ಹೇಳ್ತಾರಂದ್ರೆ, ಓ ಶ್ರದ್ಧೆ ನೀನಿದ್ದರೆ ನಾ ಗೆದ್ದೆ, ಓ ಶ್ರದ್ಧೆ ನೀನಿದ್ದರೆ ನಾ ಗೆದ್ದೆ, ಶ್ರದ್ಧೆ ಹೋಯಿತೆಂದರೆ ಮೃತ್ಯು ಬಂದಂತೆ. ಆತ್ಮೀಯರೇ, ಶ್ರದ್ಧೆಯಿಂದ ಕೆಲಸ ಮಾಡಿದ್ರೆ ಇವತ್ತು ಹತ್ತು ಜನ ಸದೃಢ ಯುವಕರನ್ನ ಕೊಟ್ರೆ ಈ ದೇಶವನ್ನ ಕಟ್ತೀನಿ ಅಂತಕ್ಕಂಥ ಸಂದೇಶವನ್ನ ಸ್ವಾಮಿ ವಿವೇಕಾನಂದರು ಕೊಟ್ಟರು. ಅಂತಲ್ಲಿ ಆರ್ ಡಿ ಎಸ್ ಸಂಸ್ಥೆಯ ಪ್ರಾಚಾರ್ಯರಾಗಿರ್ತಕ್ಕಂಥ ಜೋಸಿಫ್ ಸರ್ ಅವರು ದಾನೋತ್ಸವ ಅಂತಕ್ಕಂಥ ಕಾರ್ಯಕ್ರಮವನ್ನ ಭಾಳ ಹಿಡಿಸ್ತು ನನಗೆ. ಅವರಲ್ಲಿ ಕಾರ್ಯಕ್ರಮಕ್ಕೆ ಅತಿಥಿಯಾಗಿ ಹೋಗಿದ್ದೆ. ಅವು ಆದ ಸಂದರ್ಭದಾಗ ಭಾಳ ಮನುಷ್ಯಂದ್ರೆ ಮಾ ಖುಷಿ ಬರುವಂಥ ವಿಚಾರ. ಅಂಧರಿಗೆ, ವೃದ್ಧಾಶ್ರಮಕ್ಕೆ, ಈ ಸಮಾಜದಲ್ಲಿ ಕಟ್ಟ ಕಡೆ ದುರ್ಬಲದಲ್ಲಿ ಇರ್ತಕ್ಕಂಥ ದುರ್ಬಲ ಜನರಿಗೆ ದಾನೋತ್ಸವ ಕಾರ್ಯಕ್ರಮ ಅಂದರೆ ನಿಮ್ಮಂಥ ದಾನಿಗಳಿಂದ ಕೂಡಿರ್ತಕ್ಕಂಥದ್ದು. ಅವರು ರೊಕ್ಕ ರೂಪಾಯಿ ಕಲೆಕ್ಟ್ ಮಾಡಂಗಿಲ್ಲ, ಅಕ್ಕಿ, ಬಟ್ಟೆ, ಅರಿವೆ ಇಂಥ ಹಲವಾರು ಆ, ಆ, ಆ ವೃದ್ಧಾಶ್ರಮಕ್ಕೆ ಬೇಕಾಗಿರ್ತಕ್ಕಂಥ ಆ, ಆ, ಸಲಕರಣೆಗಳನ್ನು ದಾನದ ರೂಪದಲ್ಲಿ ಪಡೆದು ಇವತ್ತು ಜಿಲ್ಲಾ ಮಟ್ಟದಲ್ಲಿ ದೊಡ್ಡ ದಾನೋತ್ಸವವನ್ನು ಮಾಡಿರ್ತಕ್ಕಂಥ ಕೀರ್ತಿ ನಮ್ಮ ಜೋಸಿಫ್ ಸರ್ ಅವರಿಗೆ ಸಲ್ತದೆ. ಅವರಿಗೆ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದರ ಜೊತೆಗೆ ಈ ನಮ್ಮ ಕಾರ್ಯಕ್ರಮ ನಾವು ಹೇಳಿದಂಗೆ ನಮ್ಮ ಜೊತೆಗೆ ಇರುವಂಥ ನಮ್ಮ ಸಹೋದರರು ಬಹಳಷ್ಟು ಎಲ್ಲ ಕಾರ್ಯಕ್ರಮಕ್ಕೂ ಹಿಂಗೆ ಮಾಡ್ತೀವಿ ಅಂದಾಗ ನಾವು ನಿಮ್ಮ ಜೊತೆಗೆ ಕೈ ಜೋಡಿಸ್ತೀವಿ ಅಂತ ಹೇಳ್ಕೊಂಡು ಕರ್ನಾಟಕ ಕಾರ್ಯನಿರತ ಇಲ್ಲಿನ ಒಂದು ಪತ್ರಕರ್ತ ಸಂಸ್ಥೆಯ ಅಧ್ಯಕ್ಷರಾಗಿರ್ತಕ್ಕ ಆತ್ಮೀಯ ಸಹೋದರರ ಭಗವಂತನ ಉಪ್ಪಾರವರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದರ ಜೊತೆಗೆ ನನ್ನ ಆತ್ಮೀಯ ನನ್ನ ಜೊತೆಗೆ ಕೈ ಜೋಡಿಸಿ ಕೆಲಸ ಮಾಡೋದ್ರ ಜೊತೆಗೆ ಸಂಕಲ್ಪ ಕ್ರೀಡಾ ಮತ್ತು ಸಮಾಜ ಸೇವಾ ಸಂಘದ ಅಧ್ಯಕ್ಷರಾಗಿ ರಾಜ್ಯಾದ್ಯಂತ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ ಅಂತ ಸಹೋದರರಾದ ಸುಭಾಸನ ಗುಡ್ಡಾಗಳವರಿಗೂ ಕೂಡ ತುಂಬ ಹೃದಯ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದರ ಜೊತೆಗೆ ಆ, ಅವರ ಶ್ರೀಮತಿಯವರು ಅವರು ಕೂಡ ಆ ಸಂಸ್ಥೆಯ ಖಜಾಂಚಿಗಳಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಆ ಶ್ರೀಮತಿ ಪೂರ್ಣಿಮಾ ಗುಡ್ಡಾಗಳವರು ಅವರನ್ನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇನ್ನು ಹಳ್ಳೂರು ಗ್ರಾಮದಲ್ಲಿ ಭಗೀರಥ ಯುವತಿ ಮಂಡಳವನ್ನು ಹುಟ್ಟುಹಾಕಿ ಅದರ ಮುಖಾಂತರ ನೂರಾರು ಮಹಿಳೆಯರಿಗೆ ಅಂದರೆ ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಮಹಿಳೆಯರಿಗೆ ಹೊಲಿಗೆ ತರಬೇತಿಯನ್ನ ನೀಡಿ ಅವರನ್ನು ಹೊಲಿಗೆಯನ್ನು ಕಲಿಸಿ ಅವರು ಸಾಮಾಜಿಕ ಕ್ಷೇತ್ರದಲ್ಲಿ ಮುಖ್ಯವಾಹಿನಿಗೆ ಬರಲು ಸ್ವಾವಲಂಬಿ ಜೀವನ ನಡೆಸಲು ಸಹಕಾರಿಗಳಾಗಿರ್ತಕ್ಕಂಥ ಭಗೀರಥ ಮಂಡಳದ ಮಂಡಳಿಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಕಸ್ತೂರಿ ಅಗ್ಗಾಣಿಯವರನ್ನು ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದರಂತೆ ನಮ್ಮ ಸಂಕಲ್ಪ ಕ್ರೀಡಾ ಮತ್ತು ಸಮಾಜ ಸೇವಾ ಸಂಘದ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಮಂಜೂರ್ ಹೇಳೇಕರ್ ಅವರು ರಾಜ್ಯಾದ್ಯಂತ ಬಹಳಷ್ಟು ಅಚ್ಚುಕಟ್ಟಾದ ಮೊನ್ನೆ ಒಂದು ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಮಾಡಿದರು. ಅವರ ಅವರು ಇದ್ದಾರೆ ವೇದಿಕೆ ಮೇಲೆ, ಅವರ ತಾಯಿಯವರಿದ್ದಾರೆ. ಅವರ ತಾಯಿಯವರಿಗೂ ಕೂಡ ತುಂಬ ಹೃದಯ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇನ್ನ ಇದೀಗ ತಾನೇ ನೀವೆಲ್ಲರೂ ವೇದಿಕೆ ಮೇಲೆ ನೋಡಿರುವ ಹಾಗೆ ರಾಧಿಕಾ ಪತ್ತಾರ್, ಕುಮಾರಿ ರಾಧಿಕಾ ಪತ್ತಾರ್ ಅವರು ಎರಡು ನೂರಿಂದ ಮೂರು ಜನ ನೂರು ಜನರಿಗೆ ಭರತನಾಟ್ಯವನ್ನು ಕಲಿಸುವುದರೊಂದಿಗೆ ದಕ್ಷಿಣ ಕರ್ನಾಟಕ ಭಾಗದಲ್ಲಿ ಇರ್ತಕ್ಕಂಥ, ಅದು ನಮ್ಮ ಈ ಉತ್ತರ ಕರ್ನಾಟಕ ಭಾಗಕ್ಕೆ ಆ ಕಲೆಯನ್ನು ತಂದು ಬಿಡ್ತಾ ಇದ್ದಾರೆ ಅಂತಂದ್ರೆ ಅದು ಅದರ ಹೆಸರೇನಮ್ಮ? ನೀನು ಮೊನ್ನೆ ಪ್ರೈಸ್ ಮಾಡಿದಲ್ಲ, ಯಕ್ಷಗಾನ. ಮೊನ್ನೆ ಬಳ್ಳಾರಿಯಲ್ಲಿ ರಾಜ್ಯ ಮಟ್ಟದ ಯಕ್ಷಗಾನ ಸ್ಪರ್ಧೆ ನಡೆದಿತ್ತು ಯುವ ಸಬಲೀಕರಣ ಕ್ರೀಡಾ ಇಲಾಖೆ ವತಿಯಿಂದ. ಅಲ್ಲಿ ಎರಡನೇ ನಂಬರ್ ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸಿ ಇಡೀ ರಾಜ್ಯದ ಮೂವತ್ತು ಜಿಲ್ಲೆಯಿಂದ ಸ್ಪರ್ಧಾಳುಗಳು ಭಾಗವಹಿಸಿದ್ರು. ಅಂತ ಒಂದು ಮೂವತ್ತು ಜಿಲ್ಲೆಯ ಸ್ಪರ್ಧಾಳುಗಳಲ್ಲಿ ದ್ವಿತೀಯ ಸ್ಥಾನವನ್ನು ಬೆಳಗಾವಿ ಜಿಲ್ಲೆಗೆ ತಂದುಕೊಟ್ಟು ಕೀರ್ತಿಯನ್ನು ಬೆಳೆಸಿರ್ತಕ್ಕಂಥ ಕುಮಾರಿ ರಾಧಿಕಾ ಅವರಿಗೂ ಕೂಡ ತುಂಬ ಹೃದಯ ಸ್ವಾಗತವನ್ನು ಕೋರಿ, ಇನ್ನ ನಮ್ಮೊಂದಿಗೆ ನಮ್ಮ ಆರಾಧ್ಯ ಸರ್, ಈ ಸಂಸ್ಥೆಯ ಬಹಳಷ್ಟು ನಾವು ಏನೋ ಕಾರ್ಯಕ್ರಮ ಮಾಡಬೇಕಾದ್ರೂ ನಮ್ಗೆ ಟೆನ್ಷನ್ ಇರಂಗಿಲ್ಲ, ಟೆನ್ಷನ್ ಫ್ರೀಯಾಗಿ ಕಾರ್ಯಕ್ರಮ ಮಾಡ್ತೀವಿ. ಅಡಿ ಉಡಿ ಸರ್ಗೆ ಒಂದು ಫೋನ್ ಮಾಡಿದ್ರೆ ಸಾಕು, ಇಲ್ಲಿ ಎಲ್ಲ ತಯಾರಾಗಿ ಬಿಟ್ಟಿರ್ತೈತೆ, ಅಂಜಿಕೆ ಇಲ್ಲ ನಮ್ಮ ಕಾರ್ಯಕ್ರಮ ಮಾಡಕ್ಕೆ ಅಂತಂದ್ರೆ ಅಷ್ಟು ಅಚ್ಚುಕಟ್ಟಾಗಿ ನಮ್ಮ ಮಂಜು ಸರ್ ಆಗಿರ್ಬೋದು, ನಮ್ಮ ಆರಾಧ್ಯ ಸರ್ ಇವತ್ತಿನ ಕಾರ್ಯಕ್ರಮದ ನಿರೂಪಕರು. ನಾವು ಎಲ್ಲೇ ಏನೋ ಕಾರ್ಯಕ್ರಮ ಮಾಡ್ಬೇಕು ಹೇಳಿ ಅವ್ರನ್ನ ನಿರೂಪಕರನ್ನ ಕರೆಸ್ಕೋತೀವಿ. ಅಂತ ನಿಮ್ಮ ಸಂಸ್ಥೆಯ ಪ್ರಾಂಶುಪಾಲರಿಗೂ ಕೂಡ ಜೋರಾಗಿ ಚಪ್ಪಾಳೆ ತಟ್ಟುವುದರೊಂದಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಆಮೇಲೆ ಅವರಿವರನ್ನದೇ ಈ ಸುಂದರ ಸಮಾರಂಭದಲ್ಲಿ ಸ್ವಾಮಿ ವಿವೇಕಾನಂದರ ಸದೃಢವಾಗಿರ್ತಕ್ಕಂಥ ಹತ್ತು ಜನವನ್ನು ಕೊಡು ಅಂತಂದ್ರು. ಅಂತ ನೂರು ಜನ ಇವತ್ತು ನೂರ ಮೂವತ್ತು ಜನರು ಈ ಅಡಿಗುಡಿ ಮಂಜುನಾಥ ಸೈನಿಕ ತರಬೇತಿ ಕೇಂದ್ರದಲ್ಲಿ ದೇಶದ ಸೈನಿಕರಾಗಿ ಸೇವೆ ಸಲ್ಲಿಸಲಿಕ್ಕೆ ನೀವು ತರಬೇತಿಯನ್ನು ಪಡಿತಾ ಇದ್ದೀರಿ. ಅಂಥವ್ರು ನಮ್ಮ ಈ ಒಂದು ಕಾರ್ಯಕ್ರಮದಲ್ಲಿ ನಿಮ್ಮ ಸೌಭಾಗ್ಯ ಹೆಂಗಂತಂದ್ರೆ, ಮೈ ಭಾರತ್ ಬ್ಯಾಡ್ಜ್ ನಿಮ್ಮ ಸಲುವಾಗಿ ಬೆಳಗಾವಿಯಿಂದ ಇಡೀ ದೇಶಾದ್ಯಂತ ನೀಡ್ತಾ ಇದ್ದಾರೆ. ಅಂತ ಬ್ಯಾಡ್ಜನ್ನ ಈ ಸಂಸ್ಥೆಯಲ್ಲಿ ನೀವು ಇರೋದ್ರಿಂದ ಆ ಭಾರತ ಸರ್ಕಾರ ನಿಮಗೆ ಮೈ ಭಾರತ್ ಅಂತಕ್ಕಂಥ ಬ್ಯಾಡ್ಜನ್ನ ನೀಡಿದ್ದಾರೆ. ತಾವೆಬ್ಬರು ಎಲ್ಲರೂ ಬಹಳಷ್ಟು ಶಿಸ್ತಿನಿಂದ ಆ ಬ್ಯಾಡ್ಜ್ ಎಲ್ಲರಿಗೂ ಬಂದವಲ್ಲ, ಎಲ್ಲರಿಗೂ ಮುಟ್ಟ್ಯಾವ್ರಿ, ಇನ್ನೂ ಇಲ್ಲೆಲ್ಲ ಯಾರಿಗೂ ಕೊಟ್ಟಿಲ್ಲ, ಮಂಜು ಕೊಡ್ರಿ ಅವನ. ಹಾ, ಇನ್ನ ಅಂತ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಈ ದೇಶದ ಸಂಪತ್ತು ನೀವು ಯುವಕರು, ನಿಮ್ಮೆಲ್ಲರಿಗೂ ಕೂಡ ಜೋರಾಗಿ ಚಪ್ಪಾಳೆ ತಟ್ಟುವುದರೊಂದಿಗೆ ಸ್ವಾಗತವನ್ನು ಕೋರಿ. ಆತ್ಮೀಯರೇ, ಅಡಿಗುಡಿ ಸರು, ನಾವು ನಿನ್ನೆ ಸುಭಾಷ್ ಅವರು, ಭಗವಂತ ಅವರು, ನಾವೆಲ್ಲರೂ ಮಾತಾಡ್ಕೊಂಡು ಈ ಕಾರ್ಯಕ್ರಮ ಒಂದು ಅಚ್ಚುಕಟ್ಟಾಗಿ ಮಾಡೋಣ ಅಂತ ಅಂದ್ಕೊಂಡಾಗ ಭಾಳಷ್ಟು ಇಲ್ಲಿ ಸಾಧಕರನ್ನು ಗೌರವಿಸುವಂಥ ಕಾರ್ಯಕ್ರಮ ಆಗ್ತದೆ. ಭಾಳಷ್ಟು ಸಾಧಕರು ಈ ವೇದಿಕೆ ಮೇಲೆ ಇದ್ದಾರೆ. ಅಂಥ ಕಾರ್ಯಕ್ರಮದಲ್ಲಿ ನೀವೆಲ್ಲರೂ ಭಾಗಿಯಾಗಿದ್ದೀರಿ. ಆ, ಯಾಕಂತಂದ್ರೆ ಊರಿಗೆ ದೊರೆ ರೂಪ, ನಾರಿಗೆ ಗುಣರೂಪ, ಕೋಗಿಲೆಗೆ ಸ್ವರೂಪ, ಇವತ್ತಿನ ಯುವತೆಯಂತೆಗೆ ಧೀರತನ ರೂಪ ಸರ್ವಜ್ಞ ಅನ್ನುವಂತೆ ನೀವೆಲ್ಲರೂ ಧೀರತನದಿಂದ ನಿಮ್ಮ ಆ, ಒಂದು ಜೀವನವನ್ನು ಸಬಲ ಮಾಡಿಕೊಳ್ತೀರಿ ಅಂತಕ್ಕಂಥ ಮಾತನ್ನು ತಿಳಿಸಿ, ಯಾಕಂದ್ರೆ ಗುಟ್ಕ ಚಟಕ ಮಟಕಾದಂಥ ದುಶ್ಚಟದಲ್ಲಿ ಮೊಬೈಲ್ ಹಾವಳಿಯಲ್ಲಿ ಬಿದ್ದು ಇವತ್ತಿನ ದಿವಸ ಯುವಕರು ತನವನ್ನು ಕಳೆದುಕೊಳ್ತಾ ಇದ್ದಾರೆ, ಯೌವನವನ್ನು ಕಳೆದುಕೊಳ್ತಾ ಇದ್ದಾರೆ. ನಾವು ಕಾರ್ಯಕ್ರಮ ಮಾಡ್ತಾ ಇದ್ದೇವೆ, ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಇವತ್ತು ಯುವಕ ಸಂಘಗಳು ಕೆಲಸ ಮಾಡಲಿಕ್ಕೆ ಮುಂದೆ ಬರ್ತಾ ಇಲ್ಲ, ಯುವಕರು ಹುಟ್ಕೊಳ್ತಾ ಇಲ್ಲ. ಎಲ್ಲೋ ಸರು, ಈ ಕಡೆ ಸುಭಾಸು, ಈ ಕಡೆ ಭಗವಂತ, ಈ ಕಡೆ ಕಾವ್ಯಶ್ರೀ ಅಮ್ಮನವರು, ಆರಾಧ್ಯ ಸರ್, ಹಿಂಗೆ ಬೆರಳೆಣಿಕೆ ಅಷ್ಟೇ ಯುವಕರ ನಿಸ್ವಾರ್ಥ ಸಾಮಾಜಿಕ ಸೇವೆ ಮಾಡ್ಲಿಕ್ಕೆ ತಯಾರಾಗ್ತಾ ಇದ್ದಾರೆ. ಯಾಕಂತಂದ್ರೆ ಈ ಈ ಮೊಬೈಲ್ ಹಾವಳಿಯಲ್ಲಿ ಗುಟ್ಕಾ ಚಟ್ಕ ಮಟ್ಕ ಅಂತಾರಲ್ಲ, ಇಂಥವುಗಳಲ್ಲಿ ಬಿದ್ದು ತಮ್ಮ ಯೌವನದ ಒಂದು ಅವಸ್ಥೆಯನ್ನು ಕಳೆದುಕೊಳ್ತಾ ಇದ್ದಾರೆ, ತಮ್ಮ ಒಂದು ತಮ್ಮಲ್ಲಿ ಇರ್ತಕ್ಕಂಥ ಶಕ್ತಿಯನ್ನು ಕಳೆದುಕೊಳ್ತಾ ಇದ್ದಾರೆ. ಅದಾಗಬಾರ್ದು. ಅದಾಗಬಾರ್ದು ಅಂತಂದ್ರೆ ನಾವು ಸತ್ಯಂ ಶಿವಂ ಸುಂದರಂ ಅಂತಕ್ಕಂಥ ಶಬ್ದವನ್ನು ನಮ್ಮ ಮೈಯಲ್ಲಿ ಅಳವಡಿಸಿಕೊಳ್ಬೇಕು. ಸ್ವಾಮಿ ವಿವೇಕಾನಂದರು ಕೊಟ್ಟಿರ್ತಕ್ಕಂಥ ಕರೆಯನ್ನ ನಾವೆಲ್ಲರೂ ಸ್ವೀಕರಿಸಬೇಕು. ಅವ್ರು ಕೊಟ್ಟಿರ್ತಕ್ಕಂಥ ಸ್ವಾಮಿ ವಿವೇಕಾನಂದ ಆಗ್ಲಿಕ್ಕಾಗೋಲ್ಲ, ಅವ್ರು ಹಾಕಿ ಕೊಟ್ಟಿರ್ತಕ್ಕಂಥ ಕೆಲವೊಂದಿಷ್ಟು ವಿಷಯಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನಮ್ಮ ಭಾವಿ ಜೀವನವನ್ನ ಎಲ್ಲರೂ ರೂಪಿಸಿಕೊಳ್ಳೋಣ, ಎಲ್ಲರೂ ಬೆಳೆಯೋಣ, ಎಲ್ಲರನ್ನು ಬೆಳೆಸೋಣ ಅಂತಕ್ಕಂಥ ಮಾತನ್ನ ತಿಳಿಸಿ ಇಲ್ಲಿ ಕಾರ್ಯಕ್ರಮ ಮಾಡಲಿಕ್ಕೆ ಅವಕಾಶ ಕೊಟ್ಟು ವೇದಿಕೆ ಮೇಲೆ ಎರಡು ವಿಷಯಗಳನ್ನು ಹಂಚ್ಕೊಳ್ಳಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಸಂಸ್ಥೆಯ ಅಧ್ಯಕ್ಷರಿಗೆ, ಪ್ರಾಚಾರ್ಯರಿಗೆ ವಂದಿಸಿ ನಾನು ಎರಡು ಮಾತು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.
ಸ್ವಾಮಿ ಅಂತ ಆಕಾಶಣ ಮುರಿದಂತ.
ಈ ಕಾರ್ಯಕ್ರಮವನ್ನ ಅಚ್ಚುಕಟ್ಟಾಗಿ ನಡೆಸ್ಕೊಡ್ಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇವೆ.
ತಮ್ಮ ಇಲ್ಲಿ ಕೂತ್ ಮಾಡ್ಬೇಕಾ? ದಯವಿಟ್ಟು ಆಗೋದಾನ ಬಾಲಿ.
ಇವರು ಸಮಾಜದಲ್ಲಿ ಸಮಾಜದ ಸ್ವಾಭಿಮಾನ, ಸಾಮರಸ್ಯ, ಉತ್ತಮ ಸಮಾಜದ ನಿರ್ಮಾಣಕ್ಕಾಗಿ ನಿರಂತರವಾಗಿ ನಿಸ್ವಾರ್ಥ ಸೇವೆಯನ್ನು ಸಲ್ಲಿಸಿರ್ತಾರೆ.
ಯಾರು ಇದು ಮಾಡತ್ತೀರ ಮುಂದಕ್ಕೆ ಬರ್ಲೆ. ಹಾಂ ಸರಿ.
ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಇವರು ಸಾಧಿಸಿರ್ತಕ್ಕಂತಹ ಕಾರ್ಯವನ್ನ ಗೌರವಿಸಿ ಈ ದಿನ ಇವರಿಗೆ ಸಮಾಜ ಸೇವಾ ರತ್ನ ಪ್ರಶಸ್ತಿಯನ್ನ ನೀಡಲಾಗ್ತಾ ಇದೆ. ಸ್ವಾಮಿ ವಿವೇಕಾನಂದ ಜನ್ಮ ದಿನಾಚರಣೆ ಯುವ ಸಪ್ತಾಹ ಸಮಾರೋಪ ಸಮಾರಂಭದ ಈ ಶುಭ ಸಂದರ್ಭದಲ್ಲಿ ನಿಮ್ಮೆಲ್ಲರ ಸಾಕ್ಷಿಯಾಗಿ ಅವರಿಗೆ ಸಮಾಜ ಸೇವಾ ರತ್ನ ಪ್ರಶಸ್ತಿಯನ್ನ ನೀಡ್ತಾ ಇದ್ದಾರೆ.
ಹೌದಾ? ಮುಂದೆ ಬಾ.
ಮಕ್ಕಳ, ನಿಧಾನ, ಹುಷಾರು.
ಪ್ರಾಂಶುಪಾಲರು R D S C B S C ಕಾಲೇ ಶಾಲೆಯ ಪ್ರಾಂಶುಪಾಲರಾಗಿರ್ತಾರೆ ಮೂಡಲಗಿಯವರು. ಇವರು ನಡೆಸ್ತಕ್ಕಂತಹ ದಾನೋತ್ಸವ ಕಾರ್ಯಕ್ರಮ ಅಂಧರು, ಅನಾಥರು ಮತ್ತು ಸಮಾಜದಲ್ಲಿ ಹಿಂದುಳಿದಂತಹ ಎಲ್ಲ ಜನರ ಏಳಿಗೆಗಾಗಿ ಶ್ರಮ ಶ್ರಮಿಸ್ತಾ ಇರತಕ್ಕಂತಹ ಅನೇಕ ಸಮಾಜ ಸೇವೆ ಸಮಾಜ ಸೇವಾ ರತ್ನ ಪ್ರಶಸ್ತಿಯನ್ನ ನೀಡ್ತಾ ಇದೆ. ಸಂಪೂರ್ಣ ಸರ್ ಹೇಳಿದರು ಅವರ ಪ್ರಾಸ್ತಾವಿಕ ನುಡಿಯಲ್ಲಿ, ನಾವು ಸಮಾಜ ಸೇವೆಯನ್ನ ಮಾಡಬೇಕು ಅಂತಂದ್ರೆ ಇವರನ್ನ ನೀವು ಸಾಧಾರಣವಾಗಿ ನೋಡೇ ಇರ್ತೀರಿ. ಇವರ ಯೂಟ್ಯೂಬ್ನಲ್ಲೂ ಕೂಡ ನೀವು ವಿಸಿಟ್ ಮಾಡಿರ್ತೀರಿ. ಇವರು ಕೂಡ ಸಮಾಜದ ಸ್ವಾಭಿಮಾನ, ಸಾಮರಸ್ಯ, ನಿಸ್ವಾರ್ಥ ಸೇವೆ. ಇವರು ಮಾಡ್ತಕ್ಕಂತಹ ಇನ್ನೊಂದು ಕೆಲಸ ಏನಂದ್ರೆ, ಗ್ರಾಮೀಣ ಪ್ರತಿಭೆಗಳು, ಬೆಳಕಿಗೆ ಬಾರಲಾರದಂತಹ ಪ್ರತಿಭೆಗಳು ಯಾವಿವೆ ಅವನ್ನ ಹುಡುಕಿ ಅವರನ್ನ ಮುನ್ನೆಲೆ ತರುವಂತಹ ಸಮಾಜ ಸೇವೆಯನ್ನು ಮಾಡ್ತಾ ಇರ್ತಕ್ಕಂತಹ ಶ್ರೀ ಮಂಜುನಾಥ್ ಕೊಲ್ಲೇಕರ್ ಅವರಿಗೆ ಸಮಾಜ ಸೇವಾ ರತ್ನ ಪ್ರಶಸ್ತಿಯನ್ನ ನೀಡಲಾಗ್ತಾ ಇದೆ. ಜೋರಾದ ಚಪ್ಪಾಳೆಯೊಂದಿಗೆ ಅವರನ್ನು ಅಭಿನಂದಿಸೋಣ. ಮುಖಾಂತರ ಭರತನಾಟ್ಯವನ್ನ ಉತ್ತರ ಕರ್ನಾಟಕದಲ್ಲಿಯೂ ಕೂಡ ಬಹಳ ಉತ್ತಮ ರೀತಿಯಲ್ಲಿ ಪ್ರಚಾರಪಡಿಸ್ತಾ ಇದ್ದಾರೆ. ಕರ್ನಾಟಕ ರಾಜ್ಯ ಮಟ್ಟದ ಸ್ಪರ್ಧೆಯಲ್ಲಿ ಎರಡನೇ ಸ್ಥಾನವನ್ನ ಗಳಿಸಿ ಬೆಳಗಾವಿಯ ಹೆಸರನ್ನ ಉತ್ತುಂಗಕ್ಕೆ ತೆಗೆದುಕೊಂಡು ಹೋಗಿರ್ತಕ್ಕಂತಹ ರಾಧಿಕಾ ಪತ್ತಾರ್ ಅವರಿಗೆ ಈಗ ಸನ್ಮಾನ ಸಮಾರಂಭ. ಈ ಸನ್ಮಾನವನ್ನ ವೇದಿಕೆಯಲ್ಲಿರ್ತಕ್ಕಂತಹ ಎಲ್ಲ ಗಣ್ಯಮಾನ್ಯರು ನಡೆಸಿಕೊಡ್ತಾ ಇದ್ದಾರೆ. ಜೋರಾದ ಚಪ್ಪಾಳೆಯೊಂದಿಗೆ ಅವರನ್ನ ಅಭಿನಂದಿಸೋಣ. ಸಂಸ್ಥಾಪಕರು, ಭೂದಾನಿಗಳು, ಪತ್ರಕರ್ತರು, ಬಹುಮುಖ ಪ್ರತಿಭೆಯ ನಮ್ಮೆಲ್ಲರ ಚೇತನ ಎಲ್ ವೈ ಅಡಿಗುಡಿ ಸರ್ ಅವರಿಗೆ ಸನ್ಮಾನ ಸಮಾರಂಭ. ಈ ಕಾರ್ಯವನ್ನ ವೇದಿಕೆಯಲ್ಲಿರ್ತಕ್ಕಂತಹ ಎಲ್ಲ ಗಣ್ಯಮಾನ್ಯರು ನಡೆಸಿಕೊಡ್ಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇವೆ. ಎಲ್ ವೈ ಅಡಿಗುಡಿ ಸರ್ ಅವರು ಪತ್ರಕರ್ತರಾಗಿದ್ದಾರೆ. ಅವರ ಬಗ್ಗೆ ನಿಮಗೆ ಅವರು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ Mudalagi ಅಧ್ಯಕ್ಷರು, ಇವರನ್ನು ಕೂಡ ಸನ್ಮಾನಿಸ್ತಕ್ಕಂತಹ ಕಾರ್ಯಕ್ರಮ. ಈ ಕಾರ್ಯವನ್ನು ಕೂಡ ವೇದಿಕೆಯಲ್ಲಿರ್ತಕ್ಕಂತಹ ಎಲ್ಲ ಗಣ್ಯಮಾನ್ಯರು ನಡೆಸಿಕೊಡ್ಬೇಕು ಅಂತ ಕೇಳ್ತಾ ಇದ್ದೇನೆ. ಜೋರಾದ ಚಪ್ಪಾಳೆಯೊಂದಿಗೆ ಈ ಭಗವಂತ ಉಪ್ಪಾರ್ ಅವರನ್ನು ನಾವು ಅಭಿನಂದಿಸೋಣ. ಜೋರಾದ ಚಪ್ಪಾಳೆಯೊಂದಿಗೆ. ಇವರು ಸಮಾಜದಲ್ಲಿ ಮಾಡಿರ್ತಕ್ಕಂತಹ ಸೇವೆಯನ್ನ ಗುರುತಿಸಿ ಬಹಳ ಶ್ರಮವಹಿಸಿ ಕಾರ್ಯಕ್ರಮವನ್ನು ಮುಂದುವರಿಸಿ ಉತ್ತಮವಾದ ಎಲ್ಲ ಅನುಕೂಲಗಳನ್ನು ಮಾಡಿಕೊಟ್ಟಿದ್ದಾರೆ. ಸಮಾಜದ ಸ್ವಾಭಿಮಾನ, ಸಾಮರಸ್ಯ, ನಿಸ್ವಾರ್ಥ.
ಪೊಲೀಸ್ ಶ್ರೀಮತಿ ಪೂರ್ಣಿಮಾ ಅವರು, ಸಂಕಲ್ಪ ಕ್ರೀಡಾ ಮತ್ತು ಸಮಾಜ ಸೇವಾ ಸಂಘ ಮೂಡಲಗಿ, ಇವರಿಗೆ ಇವರು ಮುಂದಿದ್ದ ನಮ್ಮ ಸೈನಿಕ ತರಬೇತಿ ಕೇಂದ್ರದ ವಿದ್ಯಾರ್ಥಿನಿಯರು ಬಂದು ಮಾಲಾರ್ಪಣೆಯನ್ನು ಮಾಡಬೇಕು ಅಂತ ಕೇಳಿದ್ರು. ಬನ್ನಿ, ಯಾರಾದ್ರೂ ಬನ್ನಿ. ಸುಭಾಷ್ ಗೊಡ್ಡೆಗಳವರು, ವೇದಿಕೆಯಲ್ಲಿರ್ತಕ್ಕಂತಹ ಗಣ್ಯಮಾನ್ಯರು. ಈಗ ಈ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ಫೂರ್ತಿದಾಯಕರಾಗಿರ್ತಕ್ಕಂತಹ ಇನ್ನೊಬ್ಬ ವ್ಯಕ್ತಿಯನ್ನು ನಾನು ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ಅದು ಕುಮಾರಿ ದಾನಮ್ಮ ಪಾಯನ್ನವರ್. ವೇದಿಕೆಗೆ ಜೋರಾದ ಚಪ್ಪಾಳೆಯೊಂದಿಗೆ. ಇದ್ದಕ್ಕಿದ್ದಂತೆ ಇದೇನಪ್ಪ, ಯಾರೋ ದಾನಮ್ಮ ಪಾಯವ್ರನ್ನ ಕರ್ತಾರಲ್ಲ ಯಾಕೆ ಅಂತಂದು. ಸ್ನೇಹಿತರೆ, ನಿಮಗೆ ಗೊತ್ತಿರಲಿ, ಈಗ ಕೂಡ ನಿಮ್ಮ ಹಾಗೆ ನಮ್ಮ ತರಬೇತಿ ಕೇಂದ್ರಕ್ಕೆ ಶಿಕ್ಷಣಾರ್ಥಿಯಾಗಿ ಬಂದಿದ್ದಂತಹ, ಭಾರತದ ರಾಷ್ಟ್ರ ಮಟ್ಟದಲ್ಲಿ ಪ್ರಶಸ್ತಿಯನ್ನು ಪಡೆದಂತಹ ವಿದ್ಯಾರ್ಥಿನಿ. ನಮ್ಮಲ್ಲಿ ತರಬೇತಿಯನ್ನು ಕೊ- ಪಡೆದು ಈಕೆ ಪೊಲೀಸ್ ಆಗಿದ್ದಾಳೆ. ಅವಳಿಗೆ ಜೋರಾದ ಚಪ್ಪಾಳೆಯನ್ನು. ತಂದೆ ಅಣ್ಣಪ್ಪ, ತಾಯಿ ಶಾರದಾ. ಮೂಡಲಗಿ ತಾಲೂಕಿನ ಅವರಾದಿಯಲ್ಲಿ ಜನಿಸಿದಂತಹ ಈಕೆ ತನ್ನ ಪ್ರಾಥಮಿಕ ಶಿಕ್ಷಣವನ್ನು ಅವರಾದಿಯಲ್ಲೇ ಮುಗಿಸಿದ್ದಾಳೆ. ಪ್ರೌಢ ಶಿಕ್ಷಣವನ್ನು ಸಹಿತ ಅವರಾದಿಯಲ್ಲೇ ಮುಗಿಸಿ ಪಿ ಯು ಸಿಯನ್ನ ರೀತಿಯಾಗಿ ಸಚಿನ್ ಕುಳೇಕರ್ ಅರಗವಾಡಿ, ಈ ವಿದ್ಯಾರ್ಥಿ ಎರಡನೇ ಸ್ಥಾನವನ್ನು ಗಳಿಸಿದ್ದಾನೆ. ಇವನಿಗೂ ಕೂಡ ಪ್ರಶಸ್ತಿ ಪತ್ರ.
ವಿತರಿಸಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ. ಮೂರನೆಯದಾಗಿ ತೃತೀಯ ಬಹುಮಾನ ಬಹುಮಾನವನ್ನ ಸ್ಥಾನವನ್ನ ಪದ್ಮನಾಭ ಕೋಳಿ ಐನಾಪುರ್ ಈ ವಿದ್ಯಾರ್ಥಿ ಗಳಿಸಿದ್ದಾನೆ. ಇವನಿಗೂ ಕೂಡ ಪ್ರಶಸ್ತಿ ಪತ್ರವನ್ನ ನೀಡಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ. ಜೋರಾದ ಚಪ್ಪಾಳೆಯೊಂದಿಗೆ ಅವರನ್ನ ನಾವು ಅಭಿನಂದಿಸೋಣ. ಹೀಗೆ ಹಾ, ಈ ಎಲ್ಲ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡಿದಂತಹ ವೇದಿಕೆಯಲ್ಲಿ ಎಲ್ಲ ಗಣ್ಯಮಾನ್ಯರನ್ನು ಅಭಿನಂದಿಸ್ತೇನೆ. ಸ್ಥಾನವನ್ನು ಪಡೆದಿದ್ದಾರೆ. ಅಂಬಿಕಾ ಶ್ರೀನಿವಾಸ್ ಕೊಡಗು ಇವರು ತೃತೀಯ ಸ್ಥಾನವನ್ನು ಪಡೆದಿದ್ದಾರೆ. ಈ ಎಲ್ಲ ಕಾರ್ಯಕ್ರಮಗಳು ಕೂಡ ಹಿಂದೆ ನಡೆದಿರುತ್ತೆ, ಅದನ್ನ ಈಗ ಬಹುಮಾನ ವಿತರಣೆ ಮಾಡ್ತಾ ಇದ್ದಾರೆ. ದೀಪಾ ಕಂಬಾರ ಇವರು ಮೂರನೇ ಸ್ಥಾನವನ್ನ ಗಳಿಸಿದ್ದಾರೆ. ಇವರು ಕೂಡ ವೇದಿಕೆಗೆ ಬರಬೇಕು ಅಂತ ಹೇಳಿ ಕೇಳ್ಕೊಳ್ತಾರೆ.
ಈ ವೇದಿಕೆ ಮೇಲೆ ಬಹುಮಾನ ವಿತರಿಸ್ತಾರಲ್ಲ, ನಿಮ್ಮ ಸಂಸ್ಥೆಯ ಅಧ್ಯಕ್ಷರು ಬಹಳಷ್ಟು ಅಚ್ಚುಕಟ್ಟಾಗಿ ಯಾರು ಅದರಲ್ಲಿ ಎಕ್ಸ್ಪರ್ಟ್ ಇದ್ದಾರೆ ಅಂಥವರಿಗೆ ಮಾತ್ರ ಪ್ರಶಸ್ತಿ ಕೊಡೋಣ ಅಂತಕ್ಕಂಥದ್ದನ್ನ ನಿರ್ಧಾರ ಮಾಡಿ ಲಕ್ಷ್ಮಣ ಅಡಿಹುಡಿ ಸರ್ ಅವರು ಯಾರ್ಯಾರು ಎಕ್ಸ್ಪರ್ಟ್ ಇದ್ದಾರೆ, ಯಾರ್ಯಾರು ಮುಂದೆ ಬರಲಿಕ್ಕೆ ತಯಾರಿದ್ದಾರೆ ಅಂಥವರನ್ನ ಗುರುತಿಸಿ ಈ ಕೆಲಸ ಮಾಡ್ರಿ ಸರ್ ಅಂದಾಗ ಅದನ್ನ ಮಾಡಿದ್ದಾರೆ. ಈ ಲಕ್ಷ್ಮಣ್ ಅಡಿಹುಡಿ ಸರ್ ಅವರಿಗೆ ಜೋರಾಗಿ ಚಪ್ಪಾಳೆ ತಟ್ಟುವುದರ ಮೂಲಕ ಗೌರವ ಸಮರ್ಪಣೆ. ಮುಂದಿನವರು ಮುಂದಿನವರು ತಯಾರಾಗಬೇಕು. ಇನ್ನೂ ಅವರು ಇದೇ ರೀತಿ ಕೆಲಸ ಮಾಡ್ತಾ ಇರ್ತಾರೆ, ಮುಂದಿನವರು ತಯಾರಾಗಬೇಕು. ಈಗ ನಮ್ಮ ಕಾರ್ಯಕ್ರಮವನ್ನ ನಿರೂಪಣೆ ಮಾಡುತ್ತಿರುವ ಶ್ರೀಯುತ ಆರಾಧ್ಯ ಸರ್ ಅವರಿಗೂ ಕೂಡ ಗೌರವ ಸಮರ್ಪಣೆಯನ್ನ ನಮ್ಮ ಜೋಸಿಫ್ ಸರ್ ಅವರು, ಅಡಿಹುಡಿ ಸರ್ ಅವರು ನೆರವೇರಿಸಬೇಕೆಂದು ಕೇಳ್ಕೊಳ್ತಾ ಇದ್ದೇನೆ. ಯಾಕಂತಂದ್ರೆ ಇವತ್ತು ನೀವೆಲ್ಲ ತಯಾರಾಗಲಿಕ್ಕೆ ಬಹಳಷ್ಟು ಅವರು ಕೂಡ ಶ್ರಮ ಪಡ್ತಾ ಇರ್ತಾರೆ. ಈ ಶಾಲೆಯಲ್ಲಿ ಜೋರಾಗಿ ಚಪ್ಪಾಳೆ ತಟ್ಟುವುದರೊಂದಿಗೆ ಅವರಿಗೆ ಗೌರವ ಸಮರ್ಪಣೆ. ಇದಾದ ನಂತರ ಅಡಿಹುಡಿ ಶಾಲೆಯ ಮಂಜುನಾಥ ಶಿಕ್ಷಣ ಸಂಸ್ಥೆಯ ಮಂಜುನಾಥ ಸೈನಿಕ ತರಬೇತಿ ಕೇಂದ್ರ.
ನಾನು ಮಂಜುನಾಥ್ ಸೈನಿಕ ತರಬೇತಿ ಕೇಂದ್ರ ಬಂದಿದ್ದಾಗ ಸಿಕ್ಕಾಪಟ್ಟೆ ಭಯ ಅನಿಸ್ತಿತ್ತು, ಇಲ್ಲಿ ಕೋಚಿಂಗ್ ಹೆಂಗೆ ಕೊಡ್ತಾರೆ, ಹೆಂಗಿಲ್ಲ. ಇಲ್ಲಿ ಕೋಚಿಂಗ್ ಬಂದಿದ್ದಾಗ ಭಯ ಅನಿಸ್ತಿತ್ತು, ಹೆಂಗೆ ಟ್ರೈನಿಂಗ್ ಕೊಡ್ತಾರೆ, ಹೆಂಗಿಲ್ಲ. ಆದರೆ ಮತ್ತೆ ನಾನು ಇಲ್ಲಿ ಸ್ಟಾರ್ಟಿಂಗ್ ಬಂದಿದ್ದಾಗ ಸಿಕ್ಕಾಪಟ್ಟೆ ಭಯ ಅನ್ನಿಸ್ತು. ಆದರೆ ಇಲ್ಲಿ ಸಿಂಗ ಸಿಕ್ಕಾಪಟ್ಟೆ ನಾನು ಕಷ್ಟಪಟ್ಟಿದ್ದೇನೆ, ನನಗೂ ಸಪೋರ್ಟ್ ಮಾಡಿದ್ದಾರೆ. ಮತ್ತೆ ಚಂದ ಚಂದ ಚಂದಂಗಿ ಪ್ರಾಕ್ಟೀಸ್ ಮಾಡಿಸ್ತಾರೆ. ಏನು ಮಾತಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ, ಭಯ ಅನ್ಸ ಅನ್ಸತ್ತಿದೆ. ಫಸ್ಟ್ ಟೈಮ್ ನಾನು ಮೈಕ್ ಹಿಡ್ಕೊಂಡಿದ್ದು, ಯಾವತ್ತೂ ಮೈಕ್ ಹಿಡ್ಕೊಂಡಿಲ್ಲ ನಾನು. ಕೈಯಲ್ಲಿ ಲಾಠಿ ಹಿಡಿದಿದ್ದೇನೆ, ಏನು ತೊಂದರೆ ಇಲ್ಲ. ಆದರೆ ಸರಿಯಾಗಿ ಪ್ರಾಕ್ಟೀಸ್ ಮಾಡಿ. ನಿಮ್ಮ ತಂದೆ ತಾಯಿಗಳು ಕಷ್ಟಪಟ್ಟು ಇಲ್ಲಿ ಟ್ರೈನಿಂಗ್ ಕಳಿಸಿರ್ತಾರೆ. ಚಲೋ ಟೈಮ್ ಪ್ರಾಕ್ಟೀಸ್ ಮಾಡಿ, ಯಾವ ಲಪ್ಟಗಳನ್ನು ಮಾಡೋಕೆ ಹೋಗಬೇಡಿ. ಮತ್ತೆ ಏನು ಹೇಳ್ಬೇಕಂದ್ರೆ ನನಗೇನು ಗೊತ್ತಾಗವಲ್ದು, ಏನು ಮಾತಾಡ್ಬೇಕಂತೇಳಿ ಸಿಕ್ಕಾಪಟ್ಟೆ ಭಯ ಅನ್ಸತ್ತೈತಿ. ಇಲ್ಲಿ ಬಂದಿದ್ದೊಂದು ಸಾಧನೆ ಮಾಡಿ ಹೋಗಿ. ಮಂಜುನಾಥ್ ಸರು, ಲಕ್ಷ್ಮಣ್ ಸರು ಭಾಳ ಸಪೋರ್ಟ್ ಮಾಡ್ತಾರೆ. ಚಲೋ ಟೈಮ್ ಪ್ರಾಕ್ಟೀಸ್ ಮಾಡಿ. ಇಟ್ಟು ಹೇಳಿ ನನ್ನ ಚಿಕ್ಕನ ಭಾಷೆನ ಮುಗಿಸ್ತೇನೆ.
ವೇದಿಕೆಯಲ್ಲಿ ಇರ್ತಕ್ಕಂತಹ ಎಲ್ಲ ಗಣ್ಯಮಾನ್ಯರು, ಕಾರ್ಯಕ್ರಮಕ್ಕೆ ಅನುಕೂಲವನ್ನು ಮಾಡಿಕೊಟ್ಟಂತಹ ಕಾಣದ ಕೈಗಳು, ಪ್ರ- ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ನೀಡಿದಂತಹ ಎಲ್ಲರನ್ನೂ ಕೂಡ ಈ ವೇದಿಕೆಯಿಂದ ವಂದಿಸುತ್ತಾ ವಂದನಾರ್ಪಣೆಯನ್ನು ಸಲ್ಲಿಸ್ತಾ ಇದ್ದೇವೆ. ಹಾಗೆ ಈ ಕಾರ್ಯಕ್ರಮಕ್ಕೆ ಕೇಂದ್ರ ನೀವು ನೀವಿಲ್ಲದೆ ಕಾರ್ಯಕ್ರಮ ನಡೆಯೋದಿಲ್ಲ. ನೀವು ಕೂಡ ಶಾಂತಚಿತ್ತರಾಗಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಿರಿ. ನಿಮಗೂ ಕೂಡ ವಂದನಾರ್ಪಣೆಯನ್ನು ಸಲ್ಲಿಸ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೇವೆ.